ಯಾರೇ ನೀನು ರೋಜಾ ಹೂವೆ, ಯಾರು ನೀನು ಮಲ್ಲಿಗೆ ಹೂವೆ, ಹೇಳೆ ಓ ಚೆಲುವೆ ಚೆಲುವಿನ ಹೂವೆ. ಅವನವನ ಈ ಊರಿಗೆ ಬಂದು ಹತ್ತು ವರ್ಷ ಹಾಲಾಕ್ಬತ್ತು. ನಾವು ಇಲ್ಲೇನು ಇನ್ಕಮೇ ಆಗೋವಲ್ದು, ಬರೇ ಉದ್ರಿ ಹಚ್ಚಿ ಹೊಕ್ಕಾರಿ ಇಲ್ಲಿ, ಸಾಕಾಗೈತಿ. ಈ ಊರ್ ಬಿಟ್ಟು ಬ್ಯಾರೆ ಕಡೆ ಟೆಂಟ್ ಕಿತ್ತಬೇಕಲ್ಲಕತ್ತೀವಿ, ಆದ್ರೆ ಏನ್ ಮಾಡುದು, ಸಿಕ್ಕಂಗ ಉದ್ರಿ ಅದಾವು. ಹತ್ತು ವರ್ಷ ಇಲ್ಲಿ ಉದ್ರಿ ವಸೂಲಿ ಮಾಡ್ಬೇಕಾದ್ರ ಇನ್ನೊಂದು ಹತ್ತು ವರ್ಷ ಜಗ್ಬೇಕು ನಾ ಇಲ್ಲಿ. ಹೆಂಗಾರ ಮಾಡಿ ಒಂದು ವರ್ಷ ಹೆಂಗಾರ ಮಾಡಿ ಉದ್ರಿ ಗಿದ್ರಿ ಎಲ್ಲ ವಸೂಲಿ ಮಾಡಿ ದೊಡ್ಡ ದವಾಖಾನೆ ಕಟ್ಟಿಸ್ಬೇಕು. ಅದೇ ಪತ್ರ ಸೆಡ್ದಾಗ ಆಗೈತೆ, ಹತ್ತು ವರ್ಷ ಆಯ್ತು. ಇಲ್ಲೇನು ಬರೇ ಉದ್ರಿ ಹೇಳ್ತಾರ, ಆ ಮನಿ ಈ ಮನಿ ಬರೇ ಮನಿ ಮನಿ ತಿರುಗಿಸ್ತಾರ. ಒಂದ್ ವರ್ಷ ನೋಡಮ್ಮ, ಇವ ಏನ್ ಮಾಡಾಕತ್ತಾನ, ಮಗ ಬಂದಾನ ಇಲ್ಲಿ ಯಾರಿಗ ಗೊತ್ತ. ಅಲ್ಲಿ ಹೋಗಮ್ಮ, ಏನ್ ಮಾಡಾಕತ್ತಾನ, ಟೈಮರ್ ಆಗೈತಿ, ಜಪ್ಪ ನೋಡಿಯೋ. ಏ
ಸರ್ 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 ಏನಾಯ್ತು ಸರ್? ಸರ್ ಸರ್ ಏನಾಯ್ತು ಸರ್?
ಏನಾಕೈತಿ, ಒಂದ್ ಗಂಡ ಒಂದ್ ಹೆಣ್ಣು ಆಗೈತಿ,
ಏನಾಯ್ತು ಸರ್ ಹಿಂಗೆ ಮಾಡತ್ತೀರಲ್ರಿ?
ಬರೀ ಮಕ್ಕೊಳಕ ಬರ್ತೇನೆ ಇಲ್ಲಿ.
ಇಲ್ಲ ಸರ್, ಕೂತ್ ಕೂತ್ ಸಾಕಾಯ್ತು ರೀ, ನಿದ್ದೆ ಬತ್ತು ಮಕ್ಕೊಂಬಿಟ್ಟೆ.
ಹ್ಞೂ, ಉಪ್ಪಿಟ್ಟು ಜಡ್ದ ಬಂದ್ಯಾನ ಇಟ್ಟು.
ಹಾಂ ರೀ ಸರ್. ಏನು ರೀ ಸರ್, ಎಷ್ಟೊತ್ತನ ಕೂತಿದ್ದೆ ರೀ, ಅದಕ್ಕೆ ನೀವು ಬರಲಿಲ್ಲ, ನಿದ್ರೆ ಬಂದು ಮಕ್ಕೊಂಬಿಟ್ಟೆ.
ಮತ್ತೆ ಯಾರು ಪೇಷಂಟ್ ಏನಾರ ಬಂದಾವಿಲ್ಲ? ಅವನು ಒಯ್ದು ಬರೇ ಇಲ್ಲಿ ಊರಿಗೆ ಬಂದೇ ಬರೀ ಉದ್ರಿನೇ ಹತ್ಬಿಟ್ಟೈತಿ ನಮಗೆ.
ಏ ಬಂದು ಹೋಗ್ಯಾವ್ರಿ. ನೀವು ಬರ್ತೀನಿ ಅಂದ್ರೆ ನಾವು ಬರಲಿಲ್ಲ, ಅದಕ್ಕೆ ಬಂದು ಬಂದು ಹೋಗ್ಯಾವ ಈಗ.
ಸ್ವಲ್ಪ ಕೆಲಸ ಇತ್ತು ನಮಗೂ, ಏನಪ್ಪ ಬ್ಯಾಚಲರ್ ಲೈಫ, ಅಡಿಗೆ ಮಾಡಿ ಮುಸುರು ತಿಕ್ಕಿ ಒಯ್ಯಾಣ ಏನು ಒಗೆದು ಬರ್ಬೇಕಾದ್ರೆ ನಮ್ದು ವಜ್ಜೆ ಐತಿ. ನಿಂಗೇನಪ್ಪ, ನಾನು ಎಲ್ಲೇ ಮದುವೆ ಆಗೈತಿ, ಏನೇ ಮಾಡಿ
ಮತ್ತು ನಿಮ್ಮ ಹೆಂಡ್ತಿ? ನಾನು ಲಗ್ನ ಆಗೈತೆ ಮಾಡಿದಾಳೆ.
ಹಾಂ, ನೀ ಅನಕ ನಿನ್ನಂಗೇನು
ಎರಡು ಮೂರು ಬಂದು ಹೋಗ್ಯಾವ್ರಿ.
ಏನು ಬಂದಾಗ್ಯಾವ ಕುರಿ ಏನ ಏನು ಮತ್ತೆ ಅವಕೇನು ಇದು ಇಲ್ಲ ಏನ?
ಓ ಪೇಷಂಟ್ ರೀ, ಮನುಷ್ಯರು ಬಂದು ಹೋಗ್ಯಾರ ನಡ್ರಿ ಹೋಗೋಣ.
ಹ್ಞೂ, ಏ ನನಗಳು ನಾವು ದಮ್ ಡಾಕ್ಟ್ರ್ ಏನ ಅವ್ ತಗೋ.
ಇಲ್ಲ ಬಾ ಎಲ್ಲಿದಾವಲ್ಲ ಅವನು?
ಹಾಂ, ಅಲ್ಲಿ ಹೋಗಿ ಏನೇನು ಇದು ಮಾಡೋದೇನ?
ಆಯ್ತು ನೋಡ್ರಿ
ಅವ್ನು ಮೊಕ್ಕೊಂದೇನು ಮಾತ್ವ.
ಸರ್, ನಿಮ್ಮ ಬ್ಯಾಗೇ ಸಿಗಲಾಗೈತ್ರಿ
ಏ ತೊಗೊಂಬಾರ್ಲ, ಅಲ್ಲೇ ಐತ್ ನೋಡಿ ಒಳಗೆ.
ಸರ್. ಇದೇ ಆದ್ರಿ ಹುಡುಗಿ ಬ್ಯಾಗ್?
ಏ ಹುಡುಗಿ ಬ್ಯಾಗ್ ಅಲ್ಲ ಇದು, ಯಾವ್ದು ಬ್ಯಾಗ್ ಅಲ್ಲಿ ಮೊನ್ನೆ ಅಲ್ಲಿ ಹೋಗಿತ್ಲ ಅಲ್ಲಿ ಆ ಊರಿಗೆ ಬ್ಯಾಗ್ ಎತ್ತು ಹುಡುಗ ಮಾಡ್ರ ನಂದು.
ಮತ್ತೇನ್ರಿ ಇದು? ಹಾಂ ಹೌದ್ರಿ, ಇದು ತಂದ್ರಿ.
ಅದಕ್ಕೆ ಅಲ್ಲಿ ಬರೋ ಟೈಮ್ದಾಗ ಇವೆಲ್ಲ ಕೈಯಾಗ ಕೈ ಚೀಲ ಹಿಡ್ಕೊಂಡ್ ಬರೋದಾಯ್ತಾ.
ಹಾಂ ರೀ.
ಅದೊಂದು ಬ್ಯಾಗ್ ಕೂಡ ಯಾವ ಬ್ಯಾಗ್ ಇದ್ದಿಲ್ಲ ಅವನು, ಇದು ಯಾವ್ದೋ ಬ್ಯಾಗ್ ಕೊಟ್ಟಾನಪ್ಪ ಸುಮ್ಮನೆ ನಮ್ಮಂಗೆ ಅಂತ ಅದಕ್ಕೆ ಹಾಕೋ.
ಏ ಹುಡುಗಿ ಬ್ಯಾಗ್ ಐತ್ರಿ, ನಡ್ರಿ ಹೋಗೋಣ ನೋಡ್ರಿ.
ಏ ಮಾಡ್ರೆ ಕಳೆ ಬೇಡಲಿ, ಅದು ಡಾಕ್ಟರ್ ಬ್ಯಾಗ್ ಐತಿ.
ಅಲ್ಲಿ ಹೋಗೋಣ, ತಡ ಆಗೈತೆ, ಬರ್ರಿ ಫೋನ್ ಹಚ್ಚತ್ತಾರ.
ಬೇರೆ ಬೇರೆ ಚಪ್ಪಲ್ ಹಾಕೊಂಡ್ ನಡಿ ಹೋಗ್ ಮೊದಲ. ಬರೇ ಸೋರ್ಸ್ ಓಡ್ತಿ ಸವರ್ಸ್ಕಡೆ ಬರೇ ನಿದ್ದಿ ಕೂಳ ಇದ್ರಾಗ ಬಂದಿ ನೋಡಿ, ಇಟ್ಟು ತಿತ್ತ ನೋಡಿ.
ಏನು ಇಟ್ಟಿರ್ತ ಹೇಳ್ತೀರಿ ಸರ್, ನಾ ನಾಲ್ಕು ತಿಂಗಳು ಪೇಮೆಂಟ್ ಕೊಟ್ಟಿಲ್ಲ ರೀ, ಇನ್ನೂ ಐದು ತಿಂಗಳು ಕೊಡ್ಬೇಕು ನೀವು.
ಹಾ, ಉದ್ರಿಗಿರೆ ಕರ್ಕೊಂಬಾ, ನಿಂಗೆ ನಾಲ್ಕು ತಿಂಗಳು ಐದು ತಿಂಗಳು ಪೇಮೆಂಟ್ ಕೊಡ್ತೇನೆ.
ನಾ ಹೇಳ್ತೀನಿ ಉದ್ರಿ ಗಿರಕ್ಕೆ ಬರ್ಲತ್ತಾರೀ.
ಮತ್ತೆ ನೀನೇ ಹೇಳಿ ಕರ್ಕೊಂಡ್ ಬರ್ತೀವಿ, ಏನು ಕಮಿಷನ್ ಗಿಮಿಷನ್ ಹೊಡ್ಲಾಗ್ತಿ ಯಾರಿಗೂ ಗೊತ್ತಪ್ಪ, ನನಗಂತೂ ಗೊತ್ತೇ ಆಗಲ್ಲ ಐತಿ ಇದು.
ಏ ನಾ ಯಾಕೆ ಕೊಡಿಲ್ರಿ ಕಮಿಷನ?
ಅದನ್ನ ದೊಡ್ಡದ ದವಾಖಾನೆ ಮಾಡಿಸ್ಬೇಕಲ್ಲ ಆತಿನ.
ಏ ಬ್ಯಾಡ ಸರ್, ದೊಡ್ಡ ಧರ್ಮಾಸ ಕಟ್ಟೋಣ್ರಿ.
ಹಾ ಧರ್ಮಾಸ್ತ್ರ ಮೊದಲೇ ಈಗ ದಾಡಿ ಮಾಡ್ಕೊಳಕ್ ರೊಕ್ಕಿಲ್ಲ ರೀ, ಹೆಣಲ್ ಕಟ್ಕೊಂಡ್ ತಿರ್ಗಲಾತೀನಿ ಈಗ.
ಹಾಂ
ಮತ್ತೆ ಮಾತ ಮೊದಲು ಪತ್ರ ಸಡ್ ತೆಗೆದು ಏನಾರ ಒಂದು ಸಣ್ಣ ಕೂಲಿ ಮಾಡ ಬರೋಕೆ ಬಾಯಿ, ಮೊದಲು ಹೋಗಂಬಾ ಬಾ ಪಟ್ಟ ನಡಿ ನಡಿ.
ಎಲ್ಲ ಕಡೆ ಕಟ್ಟೋಂಬರ್ರಿ.
ಇದ್ರ ಜೋಡಿ ಒಂದ್ ನಾನು ಕೊಯ್ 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 ಅನ್ನೋದು ತಿಳಿತೈತಿ ಹೊಳಿತೈತಿ. ಹೋಗ್ಕೋಬೇಡ ಸುಮ್ಮೀರಿ, ಇನ್ನ ಕರ್ಕೊಂಡ್ ಬರೋಣ. ಇನ್ನ ಇಲ್ಲ ಗಪ್ಪ. ಈಗ ಜೀವ ಹೋಗಾರಂಗ್ ಮಾಡಕತ್ಲಿಕ್ಕೆ ನಾನ ಸಾಯ್ತೇನೆ ಏನ್ ಮೊನ್ನ ಹಿಂಗ ಹೋಗುನು. ಹಾ ಬಾ. ಆ ಕೇಳೋದ್ ನಿಮ್ಗೆ ತಿಳಿವಾತ್ರಿ?
ಏ ಏನಾಯ್ತ್ರಿ ಏನಾಯ್ತ್ರಿ
ಹಿಂಗೆ
ಏನಾಗೈತಂತ್ರಿ?
ನಾವಲ್ರಿ ನಾವಲ್ರಿ ನಾವ್ ಮನ್ಯಾಗ ಏನಾರ ಅಟ್ರು ಆರಾಮಿಲ್ಲ, ನಾವಿಬ್ರು ಆರಾಮದೀವಿ.
ಹಾ, ಏ ರೋಗಿಷ್ಠ ಫ್ಯಾಮಿಲಿ ಐತೆ ಏನ್ ನಿಮ್ದು?
ಏ ಚಂದ ಮಾತಾಡ್ರಿ ಡಾಕ್ಟ್ರ.
ಮತ್ತ ಮನ್ಯಾಗ ಮಂದಿಗೆಲ್ಲ ಆರಾಮಿಲ್ಲ, ಏನ್ ಕೊರೋನಾ ಬಂದೈತೆ?
ಹಾ ಕೇಳತೈತ್ರಿ?
ಏ ಮನ್ಯಾಗ ಯಾರಿಗೆ ಆರಾಮಿಲ್ಲ
ನಮ್ ಗುಡ್ಡಾಗ ಆರಾಮಿಲ್ಲ ಅಂತ ಹೇಳತ್ತಾಡ್ರಿ ಆಕಿ.
ನಮಗ್ ನೆಟ್ಟಂಗ ಮಾತಾಡಿದ್ರೆ ತಿಳಿಯಲ್ಲ.
ಆಕಿನ ಹೇಳ್ತಾ ಕೇಳ್ರಿ, ಯಾರ್ಯಾರ್ಗ ಆರಾಮಿಲ್ಲ ಹೇಳ.
ಹಾ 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 ಊರ್ ಯಾರು ಊರ್ಲಕ್ಕಂದಾರ?
ಹಾರ್ಟ್ ಅಟ್ಯಾಕ್ ಆಗತೈತಿ, ಹಿಂಗ್ ಹಿಂಗ್ ಹೋಗೋಕ್ ಬರತೈತಿ
ಉರ್ಲಕ್ಕಂದ್ರೆ ಹಾರ್ಟ್ ಆಗತ್ತೈತಿ.
ಓ ಹಿಂಗೇನ್ರಿ?
ಜೀವ. ಹ್ಮ್ ನಿಮ್ಗೇನ ತಿಳಿಯಲಿಲ್ಲನ್ರಿ? ಇನ್ನೊಮ್ಮೆ ಹೇಳ.
ನಾವು ಈಗ ಅರ್ಜೆಂಟ್ ಬೇರೆ ಕಡೆ ಹೋಗುದಿತ್ರಿ,
ಫೋನ್ ಬಂದೈತಿ ನಮಗಲ್ಲಿ.
ಎಲ್ಲಿರಿ?
ಆ ಕಡೆ ಮುಂದಿನ ಓಣಿಗೆ ಹೋಗುದಿತ್ತು ನಾವು.
ಬ್ಯಾಡ್ರಿ, ಅವ್ರ ಎಷ್ಟ್ ಪೇಮೆಂಟ್ ಕೊಡ್ತಾರ್ರಿ?
ಅವ್ರ ಐದ್ನೂರು ರೂಪಾಯಿ ಕೊಡ್ತಾರ.
ನಾವ್ ಇನ್ನೊಂದ್ ಐವತ್ ರೂಪಾಯಿ ಜಾಸ್ತಿ ಕೊಡ್ತೀವಿ, ನಮ್ಮ ಮನೆಗೆ ಬರ್ರಿ.
ಏ ಸಾವಿರ ರೂಪಾಯಿ ಕೊಟ್ರಿ ಬರ್ತೇವ್ರಿ.
ಸಾವಿರ ರೂಪಾಯಿ ಕೊಡ್ರಿ.
ಇಲ್ಲ ಹೋರಿ ಮ್ಯಾಗ ಹೋಗಾರ ಕುಂದ್ರಿ ಲಾಭ. ಹೇ ಇಲ್ಲ ಇಲ್ಲ ಸಾವಿರ ರೂಪಾಯಿ. ಏ ಏ ಬೇಡ ಬೇಡ ಅಂಥದ್ದೇನು ಮಾಡ್ಬೇಡ ಸರ್.
ಏ ಹೋಗ್ಬಿಡ್ರಿ ಹೋಗ್ಬಿಡ್ರಿ.
ಬರ್ರಿ,
ಪಾಪ ಯಾಕೋ ನಮ್ಗ
ಮುದುಕತನ ಅಲ್ಲಿ
ಐವತ್ ರೂಪಾಯಿ ಹೆಚ್ಚಿಗೆ ಕೊಡ್ತೀವಿ ಬರ್ರಿ.
ನಮಗೂ ಯಾಕೋ ಹಿಂಗ್ಸು ನೋಡೋಣ ಕಳು ಚುರುಕಲ್ಲ ಆತೈತ್ ಬಾ ಹೋಗ್.
ಹೋಗೋಣ ಕಡೆ.
ಹಾಂ ಏ ಗಪ್ರಿ ಮಂದ್ ತಪ್ಪು ತಗೋತಾರ ಗಪ್ರಿ
ಓ ಗಪ್ರಿ.
ಗಪ್ರಿ ಮಂದ್ ತಪ್ಪ ಏನ್ರಿ ತಿಳ್ಕೊಂಡಾರ.
ಬರ್ತೀರಿಲ್ರಿ ಮತ್ತ?
ಹಾ ಬರ್ತೇವೆ ನಡ್ರಿ.
ಬರ್ರಿ
ಛೀ ಏನ್ ಹೊಲ್ಸ ಎಸ್ಕೆಡ್ದವ ನೀನು?
ಬರ್ರಿ.
ನಡ್ರಿ ನಡ್ರಿ. ಹಾ
ಹ್ಞೂ ಬಂದ್ರು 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 ಕಾಂತಾವ ಇಲ್ಲೇ ಬಂದ್ರಲ್ಲ ಅವರು ಬಂದ್ರು.
ನಾ ಹಿಡ್ದವ್ರಿ.
ಇನ್ನ ಎಲ್ಲಿ ಒಂದು
ಏ ಒಳ ಹಿಂಗ್ಯಾಕೆ ಒಳಕತ್ತಂತಾವ ಇವು?
ಓ ಗಪ್ರಿ, ಅಳತೀರಿ ಯಾಕ್ರಿ?
ಇನ್ನ ಎರಡು ದೂರ ಐತ್ರಿ ಮನಿ.
ಇಲ್ಲೇ ಐತ್ ಬರ್ರಿ. ಇನ್ನ ಹತ್ತು ಹೆಜ್ಜೆ ಇಡೋದು ಅಟ್ಟರಿ, ಇಪ್ಪತ್ತು ಹೆಜ್ಜೆಗ ಹತ್ತು ಹೆಜ್ಜೆ ಬಂದೀವಿ ಬರ್ರಿ.
ಏ ಅಳಾತರ ಗಪ್ಪ ಹೇಳ್ರಿ.
ಏ ಹೊಲ್ಸಾರ ಯಾರಿಗ್ ಗೊತ್ತ ನಮಗ?
ಯವ್ವ
ಛೀ ಏನ್ ಹೊಲಸಾಟಪ್ಪ ಇವ್ರದು. ಛೀ ಒಳವನ ಇದು.
ಬರ್ರಿ ಬರ್ರಿ, ಇಲ್ಲೇ ಐತ್ ಬರ್ರಿ. ಇದ ಇಲ್ಲೇ ಇಲ್ಲಿ ನಮ್ಮ ಆಯಿ ಇಲ್ಲೇ ಮಕ್ಕೊಂಡಾಳ ನೋಡ್ರಿ. ಇಲ್ಲೇ ಇಲ್ಲೇ ಅದಾಳ ನೋಡ್ರಿ. ಆಯಿ ಆಯಿ ಏ ಆಯಿ, ಮ್ಯಾಲೆ ಡಾಕ್ಟರ್ ಬಂದಾರ.
ಸ್ವಕಾಶ ಹೇಳ್ರಿ,
ಬಂದಾರ.
ಹ್ಮ್ ಹೇಳು.
ಅಯ್ಯ
ಸ್ವಕಾಶ ಹೇಳ್ರಿ.
ಆಯಿ ಹೇಳ ಅಯ್ಯ.
ಹಿಂಗ್ಯಾಕ್ ಮಾಡತ್ತೀರಿ?
ಇವ್ರು ಹಿಂಗೆ ಹೇಳ್ತಾರ್ರಿ, ಹುಚ್ಚಿಡ್ದಾರಮ್ನಿ.
ಅಯ್ಯ ಬಾಯಿಲಿ ಏನ್ ಸರಿ ಹಿಡೀರಿ ಒಂದಿಟ್ಟು ಆಯಿಗೆ.
ಹಾ ಏನ್ ಸರ್ ಏನ್ ಸರ್ ಏನ್ ಸರ್?
ಈಗ ಬಾಯ್. ಈಗೇನು ತಂಬಾಕಿಲ್ಲ
ಹಾ ತಂಬಾಕ್ ತಿತ್ತಾರ ಅವ್ರು.
ಅಯ್ಯ ಹಿಂದ್ ಸರಿ ಇಲ್ಲಿ ಮಕ್ಕೋ ಅಯ್ಯ.
ಮನಸ್ಸು ಆಗಿ ಚೆಕ್ ಮಾಡೋಣ. ಏನಾತು?
ನಿಮ್ಮ ಆಯ್ ಸತ್ತಾಳ್ರಿ.
ಅಯ್ಯೋ
ಏ
ಏ ಗಬ್ರ ಗಬ್ರ,
ಏನ್ರಿ ಇದು?
ಏನಾಯ್ತು
ಏನತ್ರಿ ಅವ್ವ ಏನಂತ್ರಿ?
ಅವ್ವ ಬಿ ಪಿ ಯಾವ್ದು ನೂರಾಗ ಐತಿ?
ಬಿ ಪಿ ನೂರ ಎಂಬತ್ ಇರ್ತೈತ್ರಿ. ನಮ್ಮ ಆಯಿಗ್ ಬಿ ಪಿ ಇಲ್ರಿ.
ಏಯಪ್ಪು,
ಹ ಮತ್ತೇನತ್ರಿ?
ಶುಗರ್ ಐತ್ರಿ.
ನಮ್ಮ ಆಯಿಗ್ ಶುಗರ್ ಇಲ್ರಿ. ಮತ್ತೇನಂತ್ರಿ?
ಇವ್ರು ಕೂಳಿಗೆ ತಿತ್ತಾರ ಇಲ್ರಿ?
ಎಲ್ಲ ತಿಂತಾಳ್ರಿ ನಮ್ಮ ಆಯಿ. ಮುಂಜಾನೆ ನಾಲ್ಕು ರೊಟ್ಟಿ ತಿಂದಾಳ.
ಚಾ ಜಾಸ್ತಿ ಆಗೈತಿ ನೋಡ್ರಿ ಮೈಯಾಗ.
ನಮ್ಮ ಆಯಿ ಚಾ ಕುಡಿದ್ಬಿಟ್ಟ ಮೂವತ್ತು ವರ್ಷ ಆತ್ರಿ.
ಇವ್ರು ಓ ದೊಡ್ಡ ಟೆನ್ಷನ್ ತಗದಾರ್ರಿ, ಒಂದ್ ದೊಡ್ಡ ಟೆನ್ಷನ್ ತಗೊಂಡ್ಬಿಟ್ಟಾರ್ರಿಪ್ಪ.
ಟೆನ್ಷನ್ ರೀ? ನಮ್ಮ ಮುತ್ಯಾನ್ ಟೆನ್ಷನ್ ತೊಂದಾಡ್ರಿ.
ಎದ್ರಾಗ ಏನ್ ಹೇಳ್ತೈತೇನ್ರಿ? ಯಾವ ಟೆನ್ಷನ್ ನೋಡ್ತೀನಿ ಗಪ್ರಿ,
ಕೇಳ್ಬೇಕು ಆಯ್ಕೆ. ಈಗ
ಹಾ
ದೊಡ್ಡ ಟೆನ್ಷನ್ ತಗೊಂಡಾರ ಅವ್ರು.
ಈಗ ಏನ್ ಮಾಡಿದ್ರಿ ಅವ್ರಿಗೆ?
ಹಾ ಅದೇ ಏನ್ ಮಾಡ್ಬೇಕ್ರಿ, ಒಂದ್ ನಾಲ್ಕು ಇಂಜೆಕ್ಷನ್.
ನೀವ್ ಡಾಕ್ಟರ್ ಹೌದಲ್ಲ, ಡೌಟ್ ಅನ್ಸತೈತ್ ನಮಗ.
ಮತ್ತೆ ಇವೆಲ್ಲ ಏನ್ ನೋಡಿದ್ರೆ ಏನ್ ಅನ್ಸ್ತಾವ್ರಿ ಇವು?
ಆ ಜಾತ್ರೆ ತಂದಂಗ ಅನ್ಸತ್ತವ್ರ ನನಗ.
ಗಪ್ರಿ ಒಂದ್ ಎರಡು ಇಂಜೆಕ್ಷನ್ ಅದಾವ, ಗುಳಿಗೆ ಕೊಡಮ್ರಿ.
ಹಾ ಬ್ಯಾಗ್ ನೋಡಿ ಹೆಂಗ್ಸೂರ್ ಅಂತ ಅದ, ಹೆಂಗ್ಸೂರ್ ಬ್ಯಾಗ. ಛೀ,
ನಮ್ಮ ಡಾಕ್ಟರ್ ಐತ್ರಿ ಇದು ಹೊಸ ಬ್ಯಾಗ್ ರೀ.
ಇಂಜೆಕ್ಷನ್ ಮಾಡೋದ್ಬಿಟ್ಟು ಮಕ್ಕಕ್ಕೆ ಯಾಕೆ ಸಿಡ್ಸತ್ತೀರಿ?
ಮೊದಲು ಚೆಕ್ ಮಾಡ್ತೇವ್ರಿ ನಾವು.
ಏನ್ ಮಕ್ಕಕ್ ಸಿಡಿಸ್ರಿ?
ಹ್ಮ್
ಅಯ್ಯೇ
ಹ್ಮ್
ಏನು
ಬಾಟ್ಲಿ ಅದಾವೇನ್ರಿ ಯಾವ್ರಿ?
ಎಂತ ಬಾಟ್ಲೆ ರೀ?
ಅವು ನೀರ್ ಕುಡಿಯೋ ಬಾಟ್ಲಿ ರೀ.
ಸಣ್ಣ ಬಾಟ್ಲಿ ರೀ.
ಆ ಬಿಸ್ಲೇರಿ ಬಾಟ್ಲೆ ರೀ?
ಹಾ ರೀ, ಅದ್ರಲ್ಲಿ ಎರಡು ಬಾಟ್ಲಿ ನೀ ರಕ್ತ ತಕ್ಕೋಬೇಕ್ರಿ.
ಹಾಂ,
ಅಯ್ಯ
ಏನಪ್ಪ ಸರಿಯಪ್ಪ, ನನಗೇನಾಗ್ಯದ?
ಇದೇನು
ಅಯ್ಯ ಅಯ್ಯ,
ರಕ್ತ ತಕ್ಕೋತಾನಂತ ಎರಡು
ಮತ್
ಏನು ಎಲ್ಲಿ ಕೊಟ್ಲೆ ಆಯ್
ಬಾಟ್ಲಿ ಹೆಂಗ್ ಚೆಕ್ ಮಾಡ್ತಿ ರಕ್ತ ತಕ್ಕೊಂಡು?
ಚೆಕ್ ಮಾಡ್ಬೇಕ್ರಿ,
ನಾನು ಆ ಕಡೆ ಕಳ್ಸ್ಬಿಡಕಂದೆ.
ರಕ್ತ ಚೆಕ್ ಮಾಡ್ಬೇಕಿಲ್ರಿ ಮತ್ತ.
ಏನ್ ಯಾರ ಬಾಟ್ಲೆ ರಕ್ತ ತಗೋತಾರ್ರಿ?
ಒಂದ್
ಯಾರ ಆದ್ರ ಇಷ್ಟು ತಗೋತಾರ?
ಒಂದಿಟ್ಟು ತಕ್ಕೋತಾರ ಸೂಜ್ಯಾಗ.
ಅಯ್ಯ ಅಯ್ಯ, ನೀ ಮಾತಾಡತ್ತಿಲ್ಲ, ಆರಾಮದಿ?
ಏನ ಇದು
ಹ್ಞೂ, ಆರಾಮದಿನ. ಹ್ಞೂ,
ಮತ್ತ ಆರಾಮ ಇದಾರಲ್ರಿ? ಈ ಕಡೆ ಬಾ ನೋಡೋಣ. ಏನ್ರ ಯಾರ?
ನನಗೇನಾಗ್ಯದ ಯಪ್ಪ? ನನಗೇನಾಗಿಲ್ಲ.
ಓ ನಿಮ್ಮ ಮಗಳು ಮದ್ವಿ ಮಾಡ್ಬೇಕಂತ ಮಾಡ್ರಿ. ಯಾರು ಇಕ್ಕಿ ಇಕ್ಕಿ ರೀ? ಹೌದು, ಇನ್ನೂ ಮದುವೆ ಆಗಿಲ್ರಿ? ಎಲ್ಲಿ ಕೊಟ್ಟಿಲ್ರಿ? ಅದಕ್ಕೆ ನೀವು ಆರಾಮ ಆದವ್ರ ಇಲ್ಲಾರ್ದವ್ರು ನಾಟಕ ಮಾಡಿದ್ರ.
ಯಪ್ಪ, ಇರೋದು ಎರಡು ಬಾಟ್ಲಿ ರಕ್ತದ ಅದಿಟ್ಟು ತಕೊಂಡೆ ಅಂದ್ರೆ ನಾ ಹೆಂಗ್ ಮಾಡೋದು? ಇನ್ನ ಐವತ್ತು ವರ್ಷ ಬಾಳ್ಬೇಕಂತ ಮಾಡಿ ಇಟ್ಟು ರಕ್ತ.
ಹಾ ಇನ್ನ ಐವತ್ತು ವರ್ಷ ಬದುಕ್ಬೇಕಲ್ಲತ್ತೀರಿ.
ಹ್ಞೂ,
ಈಗ ವಯಸ್ಸು ಎಟ್ರಿ ನಿಮಗ?
ಏಟ್ ಅರವತ್ತು ಆಗ್ಯಾವ.
ಹಾ ಅಂದ್ರೆ ನೂರ ಹತ್ತು ವರ್ಷ ಬದುಕ್ಬೇಕನ್ನವ್ರಿ.
ಹ್ಞೂ.
ಆಯ್ತು.
ಏನಂತ್ರಿ ನಮ್ಮ ಅಯ್ಯರ್ ಏನಂದ್ರ?
ಏ ಅವರು ಭಾಳ ಸೀರಿಯಸ್ ಐತ್ರಿ.
ಏನಾಗೈತ್ರಿ? ಏನಾಗೈತ್ರಿ?
ಐವತ್ತು ಸಾವಿರ ರೂಪಾಯಿ ಫೀ ಆಗತ್ತೆ ನೋಡ್ರಿ ಆರಾಮ್ ಮಾಡ್ಬೇಕಾದ್ರ. ಖರೆ ನಿಮ್ಮ ಮಾಯಿಗೆ ಹೇಳ್ಬಾರ್ದ ವಿಷಯ.
ಅವ್ವ ಯಾಕ್ರಿ?
ಅವ್ರು ಇದು ಹಿಡ್ಕೊಂಡ್ಬಿಡ್ತಾರ್ರಿ.
ಅವ್ವ
ಹಾ ಅವ್ರಿಗೆ ಏನು ಸುದ್ದಿ ಗೊತ್ತಾಗ್ಬಾರ್ದು.
ಅವ್ವ.
ಅಳಿ ಅಳಿಬ್ಯಾಡ್ರಿ, ಅವರು ಎದೆ ಹೊಡ್ಕೋತಾರ.
ಏ ಏನಾಗಿಲ್ಲ ಏನಾಗಿಲ್ಲ ಏ ಗಪ್ರಿ, ಏನಾಗಿಲ್ಲ
ಸುಪ್ ನಾ ಹೇಳ್ದು ಕೇಳ್ರಿ, ನೀವು ಗಪ್ಪಿರ್ಬೇಕು.
ಏನಾಗಿಲ್ಲ ಗಪ್ರಿ.
ಹಿಂಗ ಹತ್ರ ಅವ್ರಿಗೆ ಎಂಜಿಗೆ ಬರ್ತೈತ್ರಿ.
ಮತ್ತೆ ಯಾರು ಗಾಬರಿ ಮಾಡ್ಕೋತಾರ.
ಹಾ ಹಾ ಆಯಾರ ಎಲ್ಲ ಹೇಳಿ ನೋಡ್ರಿ ಅವ್ರಿಗೆ. ಹಾ ಏನು ಹಾ ಏನು ಅಂಜಬೇಡ್ರಿ. ಅವರು ಏನಾಗೈತೆ ಏನು ಆಗಿಲ್ಲ ಅಂತ ಹೇಳಿನಿ.
ಹ್ಮ್
ಹಾಂ ರೊಕ್ಕ ರೆಡಿ ಮಾಡ್ತೀರಿ?
ಹ್ಮ್
ನಾ ಏನು ಹೇಳ್ತೀನಿ ರೀ, ಒಟ್ಟು ಗಪ್ಪಿರ್ರಿ ನೀವು.
ಹ್ಮ್ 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 ಹ್ಮ್
ಒಟ್ಟು ಅಳೋದು ಕರಿ ಮಾಡಬೇಡ್ರಿ, ಒಟ್ಟು ಗಪ್ಪಿರ್ರಿ ನೀವು. ನಾ ಏನು ಹೇಳ್ತೀನಿ ರೀ, ಒಟ್ಟು ಗಪ್ಪಿರ್ರಿ. ಅವ್ರಿಗೆ ಏನು ಟೆನ್ಷನ್ ಕೊಡಬೇಡ್ರಿ.
ಹ್ಮ್ ಹ್ಮ್ ಹ್ಮ್
ಏನು ಹೇಳ್ತೀನಿ ರೀ, ಒಟ್ಟು ಗಪ್ಪಿರ್ರಿ. ಮಾತಾಡ್ರಿ ಏನ್ರಿ, ಬರೀ ಗಪ್ಪೆ ಇರ್ತೀರಲ್ಲ.
ಹ್ಮ್
ಹೋ ಮಾತಾಡ್ರಿ ಬಾಯ್ ಬಿಟ್ಟು.
ಏ ಡಾಕ್ಟ್ರ ಹತ್ತು ಸರ ಗಪ್ಪಿರ್ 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 ಅಂದ್ರೆ ಮತ್ತೆ ಹೆಂಗ್ ಮಾತಾಡ್ಲಿ?
ಓ ಹೌದಲ್ಲ, ನಾ ಹೇಳೋದು ಹಂಗಲ್ರಿ.
ಹ್ಮ್
ನಿಮ್ಮ ಆಯಿಗೆ ಏನು ಹೇಳಬೇಡ್ರಿ ಸೀರಿಯಸ್ ವಿಷಯ ಅಂತ ಹೇಳ.
ಹ್ಮ್ ಆಯ್ತು.
ಮತ್ತೆ ಯಾರಿಗೆ ಆರಾಮಿಲ್ರಿ
ಏ ನಮ್ಮ ಮನ್ಯಾಗ ಎಲ್ಲಾರು ಆರಾಮ ಆದ್ರ ತೋರ್ ನಿಮ್ಮನ್ನ ನೋಡಿ. ನಮ್ಮ ಆಯಿ ಒಬ್ಬಾಕೆ ನಾ ಮುಂಜಾನೆ ಹಿಂಗ್ ಮಾಡಾಕತ್ತಿದ್ರು.
ಅವ್ರಿಗೆ?
ಹ್ಮ್
ಚಂಚಿಗೆ ಚಿಕನ್ ಮಾಡಿ ಹಾಕ್ರಿ.
ಅಯ್ಯೋ ನಮ್ಮ ಆಯಿ ನನ್ನ ತಗೊಂಡ ಕೊಡ್ಲಿ ತಗೊಂಡ್ ಕೊಯ್ತಾಲೆ ಕಡ್ದಾಳ.
ಯಾಕ್ರಿ?
ತತ್ತಿ ಮುಟ್ಟಾಳ ಅಕ್ಕಿ ಚಿಕನ್ ತಿಂತಿದ್ದಾಳ.
ಏ ಅಂದ್ರ ತಾಕತ್ ಬರ್ತೈತ್ರಿ ಅವ್ರಿಗೆ.
ಎಲ್ಲಿ ತಾಕತ್ ಆಕಿ? ಅರವತ್ತು ವರ್ಷ ಐತಿ ಆಕಿಗೆ. ನಾವ್ ನೋಡಿ ಹಿಂಗ ಹಿಂಗ್ ಚೇಲಾಡ್ತೇವೆ. ನಮ್ಮ ಆಯಿ ಗಟ್ಟಿ ಅದಾಳ, ಆಕಿ ಏನ ನಾಟಕ ಮಾಡತ್ತ ಅನ್ಸತೈತಿ. ನಾವ್ ಬರೋದಕ್ಕೆ ಎದ್ ಕೂತಾಳ ಆಕಿ.
ಹಾ ಒಂದ್ ಮ್ಯಾಟ್ರ್ ಹೇಳ್ರೆ.
ಹಾ
ಹಾ
ಏನ ನೀ ಏನ್ ಹೇಳಿ ಅವ್ನ್ ಮುಂದ?
ಏನ್ ಹೇಳಿನಿ?
ಅವ ಏನ್ ಹೇಳ ಕೇಳಲ್ಲ.
ಏನ್ ಹೇಳಿನಪ್ಪ?
ಏ ಏನೂ ಇಲ್ರಿ, ನೀವು ಏನು ಹೇಳಿರಲ್ಲ ಅದೇ ಹೇಳಿನಿ.
ಮತ್ತ ಅದೇ ಏನ್ ಅಂತೆ ನಾನ?
ಏ ಅಯ್ಯ ಅವ ಏನ್ ಹೇಳಂಗ್ ಗೊತ್ತೈತಿ?
ಹಾ
ನಮ್ಮಿಬ್ಬರನ್ನ ಇವ ಮದ್ವಿ ಮಾಡ್ಕೊತಾನಂತ.
ಹೌದಾ?
ಏ ಇಲ್ರಿ, ಏ ಹಂಗ ಅಂದಿಲ್ರಿ, ಇಲ್ರಿ.
ಮತ್ತೆ ಹೆಂಗ ಹೇಳ್ತೀಯಲ್ಲ?
ಏನ್ರಿ ಹಂಗ ಅಂದಿನ?
ಆ ಕಿವ್ಯಾಗ ಆತ ಚುಕ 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 ಮಾಡಿದ್
ಹಾ ಮತ್ತೆ
ನಿಮ್
ನಂಗೆ ಗೊತ್ತಾಗತ್ತೆ.
ಹೇಳ್ತಲ್ಲ.
ಕಿವಿ ಹೋಗಿರ್ಬೇಕು, ಗಪ್ರಿ ಚೆಕ್ ಮಾಡ್ತೇನೆ. ಏ ಏ ಏ ಬಿಡ್ರಿ, ಏ ಬಿಡ್ರಿ, ಓ ಬಿಡ್ರಿ,
ಓ ಬಿಡ್ರಿ,
ಹಾ
ಓ ಸೂಜಿ ಚುಸ್ತಿ ನೋಡ ಕಡೆ.
ಓ ಬಿಡ್ರಿ, ನಡಿ
ಏ ಯಪ್ಪ, ಏ ಯಪ್ಪ ಹೊಂಟ ನಡಿ ಓಡಲೇ ಕಡೆ.
ಏ ಬಿಡ್ರಿ.
ನಾನು
ಏನ ಅಯ್ಯ ನೀ ಮದ್ವಿ ಮಾಡ್ಕೊ ಅಂತಂದ್ರೆ ನಾವ್ ಮಾಡ್ಕೋತಿದ್ದಿಲ್ಲ? ಹಾ ಮತ್ತ ಮದ್ವಿ ಮಾಡ್ಕೊಳ್ಳೋ ಸಂಬಂಧ ಹಿಂಗ ಆರಾಮಿಲ್ಲ ಅಂತ ಹೋಗ್ ಮಾಡಿರ ಏನಾಗ್ತೈತಿ?
ನಾ ಏನಂದೆ ನಮ್ಗ?
ಅಯ್ಯ ನಿನ್ ಬಿಟ್ರೆ ನಮಗ್ ಯಾರ ಅದಾರ ಅಯ್ಯ? ನೀವತ್ ಯಾರಿಗ್ ಮದ್ವಿ ಮಾಡ್ಕೊಟ್ರೆ ನಗತಿಲ್ಲ, ನಿಂಗೆಲ್ಲ ಚಂದ ಕಾಣಿಸ್ತೈತಿ ಏನ? ನಮಗ್ ಮದ್ವಿನೂ ಬೇಡ ನೀನು ಬೇಡ, ನಾವ ಮನಿ ಬಿಟ್ಟು ಹೋಗ್ತೀವಿ ಹೋಗತ್ತ.
ಹೌದು.
ಓ ಯಪ್ಪ, ಏನ್ ಡೇಂಜರ್ ಅದಾರ ಅವರು.
ಹ್ಞೂ ನೋನ ಹಾಕಿ ಬರ್ತಾರಪ್ಪ ಅವನ.
ಹೇಯಪ್ಪ ಕೆಟ್ಟ ಏನ್ ಹೆಂಗ್ ಸೇನ ಡೇಂಜರ್ ಅದಾವ. ಆ ಮುದುಕಿ ನೋಡು ಎಷ್ಟು ಅಂಡದ.
ಆ ಮುದುಕ ನಾಟಕ ಮಾಡತ್ತಿ ನೋಡೋದು.
ಇಲ್ಲ ತಾ ನಾಟಕ ಮಾಡಿದ್ರ ನಮ್ಮನ್ನ ಓದಿಸ್ಲಾ ಆತಿಳು.
ಹಾಕಿ ರುಬ್ತಾಳ
ಒಂದ್ ಐಡಿಯಾ ಮಾಮ್ ದೋಸ್ತ, ಸ್ವಲ್ಪ ರಾತ್ರಿ ಗಾಡಿ ಕರ್ಸು, ಎಲ್ಲ ಲಗೇಜ್ ಹೊರ್ಕೊಂಡ್ ಊರಿಗೆ ಹೋಗಿ ಬಿಡಮ್ಮ.
ಹಾಂ ಹಾಂ ಹೋಗಿ
ಇಲ್ಲ ಆದ್ರ ಅವನು ಒದಿತಾರ.
ರಾತ್ರಿ ಹಿಂದೆ ಶಂಕರನ್ ಟಾಟಾ ಹೇಳ್ತೀನಿ,
ಹೋಗ್ಬಿಡಂಪ. ಇಪ್ಪ ಇಟ್ಟು ಈ ನಮೂನಿಯ ಈ ಊರಾಗರೆ ಸಿಕ್ಕಂಗ್ ಉದ್ರಿ ಮಾಡಿಬಿಟ್ಟೇವಿ, ಏನ್ ಮಾಡೋದಪ್ಪ ಕಿರಿಕಿರಿ.
ನಾನು ನೋಡಿಲ್ಲ ಹೆಂಗೆ ಮಾಡತ್ತೆ. ಇವತ್ತು ಫೋನ್ ಹಚ್ಚಿ ಸಂಜೆ ತನಕ ಉದ್ರಿ ಎಲ್ಲ ಇಸ್ಕೋತೀನಿ, ಇಸ್ಕೊಂಡಿಂದ ಹೋಗ್ಬಿಡೋಣ.
ಎಲ್ಲ ಸಂಜೆ ಈಗ ಎಷ್ಟ ಟೈಮ? ಈಗ ಮಧ್ಯಾಹ್ನ ಎರಡು ಆಗೈತಿ.
ಹಾಂ ಹ್ಞೂ
ನಾ ಊಟ ಮಾಡಿ ಬರ್ತೀನಿ. ಸಂಜೆ ಐದು ಆಟಿಗೆ ಎಲ್ಲಾರಂತ ಉದ್ರಿ ವಸೂಲಿ ಮಾಡ್ಕೊಂಬಾ.
ಕುಳ್ಕುಳ್ ಸಾಯ್ತಿಲ್ಲ, ಎಲ್ಲಿ ಇರ್ತೇವೆ ಗೊತ್ತೇ ನಮಗೆ ಗೊತ್ತಿಲ್ಲ. ಜೀವ ಹೊಕ್ಕಿ ನಡಿ ಹೋಗೋಣ.
ಏ ಸಿಕ್ಕಂಗ ಉದ್ರಿ ಐತಿ ಓನೇನು ಊರಾಗ?
ಏ ಉದ್ರಿ ತೊಗೊಂಡು ಏನು ಮಾಡವ? ಉದ್ರಿ ಹೋಗ್ಬಿಡು.
ಮತ್ ರೊಕ್ಕ ಅಲ್ಲಿ ಮತ್ತೆ ಮುಂದಿನ ಊರಿಗೆ ಟೆಂಟ್ ಹಾಕ್ಬೇಕಲ್ಲ.
ಮುಂದಿನವ್ರು ಹೋಗೋಣ, ನೋಡೋಣ ಅಲ್ಲಿ ಏನು ಮಾಡೋಣ.
ಹಿಂಗಂದೆ ಅವನು ಎಲ್ಲ ಲಾಸ್ ಐತಲ್ಲ ಹತ್ತು ವರ್ಷದ.
ನಡಿ ಓಡೋಗು ನಡಿ ಇಲ್ಲಿದ. ಈ ಲಾಸ್ ಆದ್ರೆ ಹೋಗ್ಬಿಡೋದು.
ಈಗ ನಡಿ, ನೀ ಪಟ್ನಿ ಹೋಗ್ರಿ.
ಇಲ್ಲಿ ಬಾ, ಓಡೋಗ ಬಾ ನಡಿ.